ಹೌದಮ್ಮ.
ದೇವಲೋಕಕ್ಕೆ ಹೋದವರು.
ಹಾ.
ಏನಾಯ್ತು ವಿಚಾರ?
ಲಾಲಿಸಬೇಕು ತಾಯ ಲಾಲಿಸಬೇಕು ತಾಯೆ ಭಿನ್ನಪಗಳ ಮಾಲಿನಿ ಗುಣಮಣಿ, ಭಿನ್ನಪಗಳ ಮಾಲಿನಿ ಗುಣಮಣಿಯೇ. ಕಾಳಗದಲ್ಲಿ ಸುರಜಾಲವ ಗೆಲ್ಲಲೆಂದು, ಕಾಳಗದಲ್ಲಿ ಸುರಜಾಲವ ಗೆಲ್ಲಲೆಂದು ಲೀಲೆಯೊಳೆಯಿಸಿದ ನಿನ್ನಯ ಕಾಂತ. ಲಾಲಿಸಬೇಕು ತಾಯ ಮಾಲಿನಿ ಗುಣಮಣಿಯೇ.
ಅಮ್ಮ, ಅಮ್ಮ.
ಅಳುವುದನ್ನು ನಿಲ್ಲಿಸಿ ವಿಚಾರವನ್ನು ಹೇಳಿದ್ರೆ ನನಗೆ ಸುಮ್ಮನೆ ಅಮ್ಮ ಅಂತೇಳಿ ಬೊಬ್ಬೆ ಹಾಕಿದ್ರೆ
ಇಲ್ಲ ಅಮ್ಮ, ನನಗೆ ಅಳು ನಿಲ್ಲಿಸಿದರೆ ಮಾತೇ ಬರುವುದಿಲ್ಲ ಅಮ್ಮ.
ವಿಷಯ ನೆನಪಾಗುದಿಲ್ಲ ಬಹುಶಃ.
ಹೌದಮ್ಮ, ಹಾಗಾಗಿ ಅಮ್ಮ, ಹೌದಮ್ಮ, ನಾವೆಲ್ಲರೂ ಸೇರಿ ದೇವಲೋಕಕ್ಕೆ ಹೋಗಿದ್ದು ಹೌದು ಅಮ್ಮ.
ಪ್ರಾರಂಭದ ದೋಷ ಇರುತ್ತದೆ ಕೆಲವೊಮ್ಮೆ. ಎಲ್ಲ
ದೇವಲೋಕದ ಮೇಲೆ ದಾಳಿ ಇಟ್ಟರು ಅಮ್ಮ.
ಅಸುರರ ತಾಯ್ನಾಡ ಸೇನೆ ಅಷ್ಟೂ ಹೋಗಿದೆ.
ಹೌದು ಅಮ್ಮ.
ಪಾತಾಳದ ಮಧುವನದವರು ಹೋಗಿದ್ದಾರೆ.
ಹೌದು ಅಮ್ಮ.
ಎಲ್ಲ ಒಟ್ಟಾಗಿ ದೇವಲೋಕಕ್ಕೆ ಮುತ್ತಿಗೆ ದಾಳಿ ಇಟ್ರ.
ಹೌದು ಅಮ್ಮ. ನಾವು ಹೋದದ್ದೆ ಹೋಗಿದ್ದು ಅಮ್ಮ. ಪ್ರಥಮದಲ್ಲಿ ಅಗ್ನಿ ಬಂದ ಅಮ್ಮ.
ಅಗ್ನಿ?
ಹೌದಮ್ಮ.
ಅಗ್ನಿ ಬಂದು ಏನು ಮಾಡಿದ?
ಅಗ್ನಿ ಬಂದದ್ದೆ ಬಂದದ್ದು ಅಮ್ಮ, ಎಲ್ಲಿ ನೋಡಿದರು ಬೆಂಕಿಯೇ ಬೆಂಕಿ, ಉರಿ ಜ್ವಾಲೆ ಅಮ್ಮ.
ಅಗ್ನಿ ಅಗ್ನಿ ಅಗ್ನಿ.
ಹೌದು.
ಹೌದು. ಅದನ್ನು ಶಮನ ಮಾಡಬೇಕು.
ಆಮೇಲೆ ಅದಕ್ಕೆ ಪ್ರತಿಯಾಗಿ ನಿಮ್ಮ ಯಜಮಾನರು ಒಂದು ಬಿಟ್ಟಿದ್ರು ನೋಡಿ.
ನಮ್ಮವರು ಹಾಗೆ, ಯಾರಿಗೂ ಹೆದರುವವರು.
ಹೌದು, ಬಿಟ್ಟಿದ್ದೆ ಬಿಟ್ಟಿದ್ದು ಅಮ್ಮ, ಅಗ್ನಿ ಎಲ್ಲಿ ಹೋದಂತೆ ಗೊತ್ತಾಗ್ಲಿಲ್ಲ ಅಮ್ಮ.
ಓಡಿ ಹೋದ್ನ?
ಹೌದು ಅಮ್ಮ.
ಆಮೇಲೆ
ಆಮೇಲೆ ವರುಣ ಬಂದ ಅಮ್ಮ.
ವರುಣ ಬಂದ?
ಹೌದಮ್ಮ.
ಹಾ ಹಾ.
ಅವ ಬಂದಿದ್ದೆ ಬಂದಿದ್ದು, ಎಲ್ಲಿ ನೋಡಿದರೂ ನೀರೇ ನೀರು, ಜಲಾಮಯವಾಯಿತು ಅಮ್ಮ.
ವರುಣ ನೀರೇ ಅಲ್ವೇ?
ಹೌದಮ್ಮ.
ಆಮೇಲೆ?
ಆಮೇಲೆ ನಿಮ್ಮ ಯಜಮಾನರಿಗೆ ಕೋಪ ಬಂತು, ತೆಗೆದರು ನೋಡಿ ಒಂದನ್ನು.
ವರುಣನಿಗೆ ಪ್ರತಿಯಾಗಿ ಯಾವುದು ಬಿಟ್ರು?
ಅವರು ಅದಕ್ಕೆ ಪ್ರತಿಯಾಗಿ ಯಾವುದೋ ಒಂದು ಬಿಟ್ಟರು ಅವರು.
ನಿನಗೆ ಗೊತ್ತಿಲ್ಲ.
ಅವರು ಅವ್ರನ್ನೇ ಬಿಟ್ಟಿದ್ದು.
ಅಲ್ಲಲ್ಲ, ಪ್ರತಿಯಾಗಿ ಒಂದೊಂದು ಇರ್ತದ.
ಅದೇ ಅಮ್ಮ, ಬಿಟ್ಟ ಮೇಲೆ ನೀರು ಅವನು ಎಲ್ಲಿ ನೀರು ಹೋಯ್ತು ಅಂತ ಹೇಳಿ ಗೊತ್ತಾಗ್ಲಿಲ್ಲ. ನಿಮ್ಮ ಯಜಮಾನ್ರ ನೀರೇ ಹೆಚ್ಚಾಯ್ತು ಅಮ್ಮ.
ಹಾಗೆ ನಮ್ಮ.
ಆಮೇಲೆ ಅಮ್ಮ ವಾಯು ಬಂದಮ್ಮ.
ಓ, ವಾಯು ಅಂದ್ರೆ ಪವನ. ಅವ ಬಂದವ ಏನು ಮಾಡಿದ?
ಹೌದಮ್ಮ, ಅವ ಬಂದಿದ್ದೆ ಬಂದಿದ್ದು, ಯಾರು ನಿಲ್ಲಿಕ್ಕಾಗ್ಲಿಲ್ಲಮ್ಮ. ಅಮ್ಮ, ಎಲ್ಲ ಅಲ್ಲೇ ಅಲ್ಲೇ ನಿಂತವರೆಲ್ಲ ಅಲ್ಲಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಆಮೇಲೆ ನಿಮ್ಮ ಯಜಮಾನರು ಒಂದು ಬಿಟ್ಟರು ನೋಡಿ, ಒಬ್ರು ನಿಲ್ಲಿಲ್ಲ. ಅಯ್ಯೋ ದೇವರೇ, ನಿಮ್ಮ ಯಜಮಾನರು ಒಂದು ವಾಯುವೇ.
ಯಾವ ವಿಚಾರ?
ಆ ವಾಯು ಮುಂದೆ ಈ ನಿಮ್ಮ ಯಾವ
ಎಲ್ರಿಗೂ ಒಂದೊಂದು ಅಸ್ತ್ರದಲ್ಲಿ
ಉರುಳಿಸಿದ್ರು ಅಮ್ಮ. ನಿಮ್ಮ ಯಜಮಾನರದೇ ಹೆಚ್ಚಾಗಿ ಹೋಯ್ತು ಅಮ್ಮ. ಆಮೇಲೆ ದೇವೇಂದ್ರ ಬಂದ ಅಮ್ಮ.
ಸುರೇಶ ಬಂದ?
ಹ್ಮ್.
ಬಂದವ ಏನ್ ಮಾಡಿದ?
ಸುರೇಶ್ನು ಬಂದ. ಆಮೇಲೆ ಅಮ್ಮ, ವಜ್ರಾಯುಧವನ್ನು ಹಿಡ್ಕೊಂಡು ಬಂದಿದ್ರು. ಅವರಿಗೂ ಇವರಿಗೂ ಕಾದಾಟ ಪ್ರಾರಂಭವಾಯಿತು ಅಮ್ಮ.
ಐರಾವತ ಬರುವುದಲ್ಲ.
ಹ್ಮ್. ಆಮೇಲೆ ಅಮ್ಮ,
ಹೌದು ಹೌದು.
ಅಮ್ಮ, ಯುದ್ಧ ಪ್ರಾರಂಭವಾಯಿತು ಅಮ್ಮ. ಪರಿಣಾಮ ದೇವೇಂದ್ರ ಕೈ ಸೋತು ಓಡಿದ ಅಮ್ಮ.
ದೇವೇಂದ್ರನ ನಿಲ್ಲಿಕ್ಕಿಲ್ವ? ನೀನ್ ಎಲ್ಲಿ ಮೂರ್ಖ ಶಿಖಾಮಣಿ ಅಂತ ಕೇಳುದು ನಾನು.
ಯಾಕಮ್ಮ?
ಎಲ್ಲರೂ ಹೆದರಿ ಓಡಿದ್ದಾರೆ, ಎಲ್ಲರಿಗೂ ಪಿತ್ತನ ಕೊಟ್ಟಿದ್ದಾರೆ.
ಹೌದಮ್ಮ.
ಸಂತೋಷದ ವಿಚಾರ. ಒಂದು ರಸದ ಗಂಧ ಗಾಳಿ ಬರ್ತಿಲ್ಲ ನನಗೆ.
ಏನಾಯ್ತಮ್ಮ?
ಸನ್ನಿವೇಶಕ್ಕೆ ಸರಿಯಾಗಿ ಒಂದು ಮಾತಾಡ್ಲಿಕ್ಕೆ ಆಗುದಿಲ್ಲ ನಿಮಗೆ.
ಏನಾಯ್ತಮ್ಮ?
ಇದೆಲ್ಲ ದುಃಖದ ವಿಚಾರವ?
ಹ.
ದುಃಖ ರಸ ಬೇರೆ, ಸಂತೋಷಕ್ಕೆ ಬೇರೆ.
ಇದು ಹೇಗೆ ಹೇಳ್ಬೇಕು ಅಮ್ಮ?
ನಗಾಡ್ತಾ ಹೇಳ್ಬೇಕು. ಸಂತೋಷದ ವಿಚಾರ, ದೇವಲೋಕದ ವಿಚಾರ, ನನ್ನವ್ರಿಗೆ ಗೆದ್ದಿದ್ದಾರೆ. ಅದನ್ನ ಮತ್ತೆ ದುಃಖ ಮಾಡ್ತಾರೆ.
ತ್ರಿಲೋಚನ ನಡೆದನು ತ್ರಿದಶರ ಎಲ್ಲರನು ವಿಕ್ರಮದಿಂದ ಸಾಧೆದ ನಿನ್ನಯ ಕಾಂತನು, ವಿಕ್ರಮದಿಂದ ಸಾಧೆದ ನಿನ್ನಯ ಕಾಂತನು. ಅದರ ಮೇಲಿದಿರಾಗಿ ನಡೆದಂದ ಯಕ್ಷ, ಅದರ ಮೇಲಿದಿರಾಗಿ ನಡೆದಂದ ಯಕ್ಷ ತರಿದ ನಿನ್ನಯ ಕಾಂತನ ನಲಿದು ದೊರೆ ತರಿದ ನಿನ್ನಯ ಕಾಂತನ.
ಎಂತ ಮುಂದುವರಿಸ್ತೀಯಾ, ಮುಗಿಸ್ತೀಯಾ?
ಅವ್ರಿಗೆ ಮುಗಿದ್ರೆ ನಾವು
ಲಾಲಿಸಬೇಕು ತಾಯೇ ಪಿತ ಪಗಲಾಲಿನಿ ಗುಣಮಣಿಯೇ.
ಹಾ, ನಮಗೊತ್ತು. ಅಲ್ಲಲ್ಲೇ ತಪ್ಪಿಸ್ಲಿಕ್ಕೆ ನೋಡೋದು.
ಆದ್ರೂ ಸ್ವಲ್ಪ ತಡ ಆಯ್ತು.
ಯಾಕೆ?
ನಿನ್ನ ತಪ್ಪಿಲ್ಲ ಬಿಡು.
ನಮ್ಮ ತಪ್ಪಿಲ್ಲಪ್ಪ, ಎಲ್ಲರಿಗೂ ಗೊತ್ತು.
ನಗಾಡ್ತಾ ಇರೋದು ಸರಿಯಲ್ಲ. ನಗತಾ ವಿಚಾರವನ್ನ ವಿಶದೀಕರಿಸು ಅಂತ ಹೇಳುದು.
ಅಮ್ಮ, ದೇವೇಂದ್ರ ಓಡಿ ಹೋದ ಅಮ್ಮ.
ಎಲ್ಲರನ್ನು ನನ್ನ ಕಾಂತ ಗೆದ್ದಿದ್ದಾರೆ. ಕಾಂತನಿಗೆ ಯೋಗ್ಯತೆ ಉಂಟಾ?
ಏ, ಅಯ್ಯೋ, ಅಂತಿಂತ ಕಾಂತರೇ ಅಲ್ಲ ನಿಮ್ಮವರು. ಆಮೇಲೆ ಅಮ್ಮ, ದೇವಲೋಕದ ಗದ್ದುಗೆಯಲ್ಲಿ ನಿಮ್ಮ ಯಜಮಾನರು ರಾರಾಜಿಸ್ತಾ ಇದ್ರು ಅಮ್ಮ.
ವೈಭವ ನೋಡ್ಲಿಕ್ಕೆ ನಾನು ಇಲ್ಲವಲ್ಲ.
ಅಯ್ಯೋ, ಕುಳಿತಲ್ಲಿಗೆ ಅವರಿಗೊಂದು ಸಣ್ಣ ಮನಸ್ಸಾಯ್ತು.
ಎಷ್ಟು ಚಂದವು, ಎಷ್ಟು ಅಂದವು. ಅಲ್ಲಿಯ ನನ್ನನ್ನು ಕರ್ಕೊಂಡು ಹೋಗ್ಲಿಕ್ಕ?
ಹ್ಮ್. ಹ್ಮ್.
ಮತ್ತೆ
ಅಲ್ಲಿದ್ದವರನ್ನೇ ಕರ್ಸ್ಕೊಂಡ್ರು, ಅವ್ರಿಗೆ ಮನಸ್ಸಾತೆ.
ಯಾವ ಮನಸ್ಸಾದ?
ಹೆಣ್ಮಕ್ಳೆಲ್ಲ ಬರಬೇಕು ಅಂತ ಹೇಳಿದ್ರು.
ಯಾಕೆ ಹೆಣ್ಮಕ್ಳು ಯಾಕ?
ಅವರು ಹೆಣ್ಮಕ್ಳು ಅಂದ್ರೆ ಅಮ್ಮ, ಇದು ಮೇಣಬತ್ತಿ ಇಲ್ವಾ?
ಸರಿಯಾ?
ಅದ್ಯಾಕ ಅದು?
ಅದಲ್ಲ, ಮೇಣಬತ್ತಿ ಮೇಣಬತ್ತಿ.
ನಾಟ್ಯಗಾರ್ತಿಯರು, ನಾಟ್ಯಗಾರ್ತಿಯರು.
ಅವ್ರು ಬರ್ಬೇಕು ಅಂದ್ರು ಅಮ್ಮ.
ಅಪ್ಸರಾಂಗಿನಿಯರು.
ಹಾ, ಹಪ್ಸರಾಂಗಿನಿಯರು ಬಂದ್ರಮ್ಮ. ಅವರು ಬಂದು ಎಲ್ಲ ನಾಟ್ಯ ಮಾಡಿದ್ರಮ್ಮ. ಆಮೇಲೆ ಮೇಣಬತ್ತಿ ಹೋದ್ಮೇಲೆ ಹೌದಮ್ಮ.
ಅದ್ಭುತ ನಾಟ್ಯ.
ಆಮೇಲೆ ಇದು ರಂಬೆ ಬಂದಮ್ಮ.
ರಂಬೆ.
ರಂಬೆ ಬಂದ್ಲು. ಅವಳು ನಾಟ್ಯ ಮಾಡಿದ್ರು ಅಮ್ಮ.
ಅವರದ್ದೆಲ್ಲ ಬೇರೆ ಬೇರೆ ನಾಟ್ಯ ವೈಭವ. ಒಟ್ಟಿಗೆ ಎಲ್ಲ ನಾಟ್ಯ?
ಒಬ್ಬರೇ ಮಾಡ್ಲಿಲ್ಲ, ಒಬ್ಬೊಬ್ಬರೇ ಮಾಡುವುದಿಲ್ಲ.
ಹೌದಾ?
ಆಮೇಲೆ ಮಂಜುಘೋಷಿ ಬಂದ್ಲು ಅಮ್ಮ.
ಯಾರು?
ಮಂಜುಘೋಷಿ ಅವಳು ಬಂದ್ಲಮ್ಮ. ಎಲ್ಲ ನಾಟ್ಯ ಮುಗಿಯಿತಮ್ಮ. ನಾಟ್ಯ ಮುಗಿದ ಮೇಲೆ ಇವರು ಉಲ್ಲಾಸದಲ್ಲಿ ಕುಳಿತಿದ್ರು ಅಮ್ಮ.
ಉಲ್ಲಾಸ ಇರುವುದೇ.
ನಗಾಡ್ತಿದ್ರು ಅಮ್ಮ.
ಅಷ್ಟು ಸಂತೋಷ.
ನಾವೆಲ್ಲ ನೋಡಿ ನೋಡಿ ಅಲ್ಲೇ ತಲ್ಲೀನರಾಗಿದ್ದು ಅಮ್ಮ.
ಅಲ್ಲಿ ನಮ್ಮವರು ಕೆಲವರೆಲ್ಲ ಹೋಗಿ ಬಾಕಿ ಇದ್ದಾರೆ. ಹೋಗ್ಲಿಕ್ಕಿತ್ತು ಅವರೆಲ್ಲ ನಾಟ್ಯ ನೋಡಿ.
ಅಮ್ಮ, ಆಮೇಲೆ
ಬಹಳ ಸಂತೋಷ ಪಡುವವರು ಇದ್ದಾರೆ ನಮ್ಮಲ್ಲಿ.
ಇವರು ನಾಟ್ಯ ನೋಡ್ತಾ ಇದ್ರೆ ಇಲ್ವಾ ಅಮ್ಮ? ನಾಟ್ಯ ನೋಡ್ತಾ ಇರುವಾಗ ಅವ ಬಂದ.
ಯಾರವ?
ಅವ ಪಿಂಗಳ
ಯಕ್ಷರಾಜ.
ಯಕ್ಷರಾಜ. ಅವ ಬಂದ.
ಅವ ಓಡ್ಲಿಲ್ವ ಮೊದಲು?
ಮೊದಲು ಬರ್ಲಿಲ್ಲ ಆಗಿತ್ತಮ್ಮ, ಆಮೇಲೆ ಬಂದಿದ್ದಮ್ಮ.
ಆಮೇಲೆ ಓಡಿದ. ಬಂದವರು ಪೆಟ್ಟು ತಿಂದು ಓಡಿದ.
ಏ ಅವ ಪೆಟ್ಟು ಹೊಡಿಬೇಕು ಅಂತ ಹೇಳಿ ಕೈಯಲ್ಲಿ ಏನು ಹಿಡ್ಕೊಂಡೇ ಬಂದಿದ್ದಮ್ಮ.
ಮತ್ತೆ? ಆಯುಧ ಹಿಡ್ಕೊಂಡು ಬಂದ.
ಆಯುಧ ಹಿಡಿದಿದ್ದ. ಇವರು ನಾಟ್ಯ ನೋಡುವ ಆ ಬರದಲ್ಲಿ ಅವ ತಡೆ ಮಾಡಲಿಲ್ಲ. ಹಿಂದಿನಿಂದ ಬಂದು ತಲೆ ಮೇಲೆ ಒಂದೋಡ್ದ ನಿಮ್ಮ ಯಜಮಾನ್ರಿಗೆ.
ಒಂದಲ್ಲ, ನಮ್ಮ ಯಜಮಾನ್ರಿಗೆ ತಾಗುತ್ತದ?
ಏ, ಅದೇ ಅದೇ ಅಮ್ಮ.
ತಾಗುದಿಲ್ಲ. ಕೆಲವೊಮ್ಮೆ ಸಂತೋಷಕ್ಕೆ ನನ್ನವರು ನನಗೂ ಒಂದು ಕೊಡುವುದಿಲ್ಲ.
ಅದೇ ಅಮ್ಮ, ತಾಗುದಿಲ್ಲ ಅವರಿಗೆ ಅಮ್ಮ. ಆಮೇಲೆ ಒಂದೇ ಹೊಡೆತಕ್ಕಮ್ಮ ಅಲ್ಲ ಈಗ ಆದ್ರು ಅಮ್ಮ.
ಆಲೋಚನೆ ಮಾಡ್ತಾ ಇದ್ದಾರೆ, ಇವನಿಗೆ ಮರು ಏಟನ್ನು ಹೇಗೆ ಕೊಡುವುದು, ಯಾವ ರೀತಿ ಹೊಡೆಯುವುದು ಆಲೋಚನೆ ಮಾಡ್ತಾರೆ.
ನಾನು ಆಗ ತಿಳ್ಕೊಂಡೆ, ಮಲಗಿದಲ್ಲೇ ಇವ್ರದ್ದೊಂದು ಯುದ್ಧ ಪ್ರಾರಂಭ ಆಗ್ತದೆ ಅಂತೇಳಿ ನಾವು ನಿರೀಕ್ಷೆಯಲ್ಲಿದ್ದೆವು.
ಮಲ್ಕೊಂಡು ಯುದ್ಧ ಮಾಡ್ತಾರೆ ನಮ್ಮವರು, ನಂಗೆ ಗೊತ್ತುಂಟ.
ಹೌದಾ? ಅದು ನಿಮಗೆ ಗೊತ್ತುಂಟು ಬಿಡಿ, ನಾವು ಅವತ್ತು ನೋಡಿ ದೋಸ್ತಲ್ವಾ. ಆಮೇಲೆ ಮಲಗಿದವರು ಹಾಗೇ ಬಾಯನ್ನು ತೆರೆದರು ಅಮ್ಮ. ಯಾಕೆ?
ಆಲಸ್ಯ ಪ್ರಾರಂಭ ಆಯ್ತು.
ಹಾ ಹಾ, ಅವನ ಕುತ್ತಿಗೆಗೆ ಬಾಯಿ ಹಾಕ್ತಾರೆ ಅಂತ ಹೇಳಿ ತಿಳ್ಕೊಂಡೆ ನಾನು.
ಹಾಗೂ ಯುದ್ಧ ಮಾಡ್ತಾರೆ. ಪೆಟ್ಟಿನ ಬರದಲ್ಲ
ಆಮೇಲೆ ಇಷ್ಟುದ್ದಕ್ಕೆ ಹೊರಗೆ ಬಂತಮ್ಮ ನಾಲ್ಗೆ.
ಯಾವುದು ಅಲ್ಲಿಗೆ ಹೊರಬ ದೂತ, ನನ್ನವರಿಗೆ ಏನಾಯ್ತಾ?
ಹಾ ಅಮ್ಮ, ನಾಲಿಗೆ ಹೊರಗೆ ಬಂದ ಮೇಲೆ ನಾವೇ ಈಗ ಮುಟ್ಟಿ ಮುಟ್ಟಿ ನೋಡ್ತೇವೆ ಅಮ್ಮ, ತಂಪು ತಂಪಾದ್ರು ಅಮ್ಮ.
ಏ ದೂತ,
ಈಗ ನೋಡ್ತೇನೆ, ನೀವು ಹೆದರ್ಬೇಡಿ ಅಮ್ಮ, ನಾನಿದ್ದೆ ಅಮ್ಮ, ನಾವಿದ್ದೆ ಅಂದೆ.
ನೀನ್ಯಾ ಅಲ್ಲಿ ನನ್ನವರಿಗೆ ಏನಾಯ್ತು?
ಆಮೇಲೆ ಅಮ್ಮ ಈಗ ನೋಡ್ತೇವೆ ಅಮ್ಮ, ಮೂಗಿನಲ್ಲಿ ಈಗ ನೋಡ್ತೇವೆ, ಉಸಿರೇ ಬರುವುದಿಲ್ಲ ಅಮ್ಮ.
ದೂತ.
ನಿಮ್ಮ ಯಜಮಾನರಲ್ಲೇ ಸತ್ತೋಗಿ.